ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಿನ್ನ ಏಕಾಂತದೊಳೆನ್ನ ಸೇರಿಸಿ ಸಹಕರಿಸಿ ತೇಲಿಸು ಅನ್ನುವ ಕವಿತೆ. ನಿನ್ನ ಏಕಾಂತದೊಳೆನ್ನ ಸೇರಿಸಿ ಸಹಕರಿಸಿ ತೇಲಿಸು, ಸಂಹೆ ಬಣ್ಣಗೊಳಿಸಿ ಹೂಮೊಗಕ್ಕೆ ನಗೆಯ ಪೂಸು, ಕನ್ನೆಲದ ಕಸುವೆದ್ದು ಚೈತ್ರೋತ್ಸವ ಸುಸ್ವರವಾಗಿಸು. ನಿನ್ನ ಏಕಾಂತದೊಳೆನ್ನ ಸೇರಿಸಿ ಸಹಕರಿಸಿ ತೇಲಿಸು, ಸನ್ಹೆ ಬಣ್ಣಗೊಳಿಸಿ ಹೂಮೊಗಕ್ಕೆ ನಗೆಯ ಪೂಸು, ಕನ್ನೆಲದ ಕಸುವೆದ್ದು ಚೈತ್ರೋತ್ಸವ ಸುಸ್ವರವಾಗಿಸು. ಮುಗಿವ ಮಧುರ ಕ್ಷಣಗಳ ಅನುಭವಿಸಿ ಆಸ್ವಾದಿಸು, ಬಿಗಿವೆದೆಯ ಭಾವತಿಜೋರಿಯ ತೆರೆ ರೆಕ್ಕೆ ಅಗಲಿಸು, ನಗಿ ತುಟಿಗಳಿಗ್ಗಿಸುತ್ತ ಕಂಗಳೊಳೆ ಪೆಚ್ಚಿಸಿ ಆಹ್ವಾನಿಸು. ಮುಗಿವ ಮಧುರ ಕ್ಷಣಗಳ ಅನುಭವಿಸಿ ಆಸ್ವಾದಿಸು, ಬಿಗಿವೆದೆಯ ಭಾವತಿಜೋರಿಯ ತೆರೆ ರೆಕ್ಕೆ ಅಗಲಿಸು, ನಗಿ ತುಟಿಗಳಿಗ್ಗಿಸುತ್ತ ಕಂಗಳೊಳ ಪೆಚ್ಚಿಸಿ ಆಹ್ವಾನಿಸು. ಆಹ್ವಾನಿಸು. ನಿನ್ನ ಏಕಾಂತದೊಳೆನ್ನ ಸೇರಿಸಿ ಸಹಕರಿಸಿ ತೇಲಿಸು, ಸನ್ಹೆ ಬಣ್ಣಗೊಳಿಸಿ ಹೂಮೊಗಕ್ಕೆ ನಗೆಯ ಪೂಸು, ಕನ್ನೆಲದ ಕಸುವೆದ್ದು ಚೈತ್ರೋತ್ಸವ ಸುಸ್ವರವಾಗಿಸು. ತೆರೆದ ತೋಳುಗಳ ಆಹ್ವಾನ ಅನುರಾಗ ಸ್ವೀಕರಿಸು, ಧರೆಯ ಸೊಬಗು ಇಮ್ಮಡಿಗೊಳುತ್ತಿದೆ ಸ್ವಾಗತಿಸು, ಕರೆವ ಹೃದಯದ ಮೆಲು ಮಾತಿನ ಸವಿಯ ತಿನಿಸು. ತೆರೆದ ತೋಳುಗಳ ಆಹ್ವಾನ ಅನುರಾಗ ಸ್ವೀಕರಿಸು, ಧರೆಯ ಸೊಬಗು ಇಮ್ಮಡಿಗೊಳುತ್ತಲಿದೆ ಸ್ವಾಗತಿಸು, ಕರೆವ ಹೃದಯದ ಮೆಲುಮಾತಿನ ಸವಿಯ ತಿನಿಸು, ಸವಿಯ ತಿನಿಸು. ನಿನ್ನ ಏಕಾಂತದೊಳೆನ್ನ ಸೇರಿಸಿ ಸಹಕರಿಸಿ ತೇಲಿಸು, ಸನ್ಹೆ ಬಣ್ಣಗೊಳಿಸಿ ಹೂಮೊಗಕ್ಕೆ ನಗೆಯ ಪೂಸು, ಕನ್ನೆಲದ ಕಸುವೆದ್ದು ಚೈತ್ರೋತ್ಸವ ಸುಸ್ವರವಾಗಿಸು. ಎಲ್ಲೆ ಗಳಚಿದ ಮಲ್ಲೆಯೊಲು ಏಕೆ ಮೌನ ಮುನಿಸು, ಎಲ್ಲೆ ಗಳಚಿದ ಮಲ್ಲೆಯೊಲು ಏಕೆ ಮೌನ ಮುನಿಸು, ಕಲ್ಲೆದೆಯೊಳರಳರಳಿ ಕವಿತೆ ಕನಿಕರಿಸುತ್ತ ಹಾಡಾಗಿಸು. ಕಲ್ಲೆದೆಯೊಳರಳರಳಿ ಕವಿತೆ ಕನಿಕರಿಸುತ್ತ ಹಾಡಾಗಿಸು, ಹುಲ್ಲೆಯಂತೆ ಜಿಗಿದು ಭಾವ ಮೊಗೆದು ಬಾ ಪ್ರೀತಿಸು.
ಎಲ್ಲೆಗಳಿಸಿ ಮಲ್ಲೆಯೊಲು ಏಕೆ ಮೌನ ಮುನಿಸು, ಕಲ್ಲೆದೆಯೊಳರಳರಳಿ ಕವಿತೆ ಕನಿಕರಿಸುತ್ತ ಹಾಡಾಗಿಸು, ಹುಲ್ಲೆಯಂತೆ ಜಿಗಿದು ಭಾವ ಮೊಗೆದು ಬಾ ಪ್ರೀತಿಸು, ನಿನ್ನ ಏಕಾಂತದೊಳೆನ್ನ ಸೇರಿಸಿ ಸಹಕರಿಸಿ ತೇಲಿಸು, ಸಂಜ್ಞೆ ಬಣ್ಣಗೊಳಿಸಿ ಹೂಮೊಗಕ್ಕೆ ನಗೆಯ ಪೂಸು, ಕನ್ನೆಲದ ಕಸುವೆದ್ದು ಚೈತ್ರೋತ್ಸವ ಸುಸ್ವರವಾಗಿಸು, ಮುಗಿಯುವ ಮಧುರ ಕ್ಷಣಗಳ ಅನುಭವಿಸಿ ಆಸ್ವಾದಿಸು, ಬಿಗಿವೆದೆಯ ಭಾವ ತಿಜೋರಿಯ ತೆರೆ ರೆಕ್ಕೆ ಅಗಲಿಸು, ನಗಿ ತುಟಿಗಳಗ್ಗಿಸುತ್ತ ಕಂಗಳೊಳ ಪೆಚ್ಚಿಸಿ ಆಹ್ವಾನಿಸು, ತೆರೆದ ತೋಳುಗಳ ಆಹ್ವಾನ ಅನುರಾಗ ಸ್ವೀಕರಿಸು, ಧರೆಯ ಸೊಬಗು ಇಮ್ಮಡಿಗೊಳ್ಳುತ್ತಲಿದೆ ಸ್ವಾಗತಿಸು, ಕರೆವ ಹೃದಯದ ಮೆಲುಮಾತಿನ ಸವಿಯ ತಿನಿಸು, ಎಲ್ಲೆಗಳಚಿದ ಮಲ್ಲೆಯೊಲು ಏಕೆ ಮೌನ ಮುನಿಸು, ಕಲ್ಲೆದೆಯೊಳರಳರಳಿ ಕವಿತೆ ಕನಿಕರಿಸುತ್ತ ಹಾಡಾಗಿಸು, ಹುಲ್ಲೆಯಂತೆ ಜಿಗಿದು ಭಾವ ಮೊಗೆದು ಬಾ ಪ್ರೀತಿಸು, ನಿನ್ನ ಏಕಾಂತದೊಳನ್ನ ಸೇರಿಸಿ ಸಹಕರಿಸಿ ತೇಲಿಸು.